ಪತ್ರಕರ್ತರ ಮೇಲಿನ ದೌರ್ಜನ್ಯಕ್ಕೆ ಧಿಕ್ಕಾರ, ಧಿಕ್ಕಾರ. ಪತ್ರಕರ್ತರ ಮೇಲಿನ ದೌರ್ಜನ್ಯಕ್ಕೆ ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು, ನ್ಯಾಯ ಬೇಕು. ಬೇಕೇ ಬೇಕು, ನ್ಯಾಯ ಬೇಕು. ಎಲ್ಲಿ ತನಕ ಹೋರಾಟ? ಎಲ್ಲೋ ತನಕ ಹೋರಾಟ. ಎಲ್ಲಿ ತನಕ ಹೋರಾಟ? ಎಲ್ಲೋ ತನಕ ಹೋರಾಟ. ಬೇಕೇ ಬೇಕು, ನ್ಯಾಯ ಬೇಕು. ಬೇಕೇ ಬೇಕು, ನ್ಯಾಯ ಬೇಕು. ಪತ್ರಕರ್ತರ ವಿರುದ್ಧ ದೌರ್ಜನ್ಯಕ್ಕೆ ಧಿಕ್ಕಾರ, ಧಿಕ್ಕಾರ. ಪತ್ರಕರ್ತರ ವಿರುದ್ಧ ದೌರ್ಜನ್ಯಕ್ಕೆ ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಬೀಸರಹಳ್ಳಿ ಹಾಲು ಉತ್ಪಾದಕ ಸಹಕಾರ ಸಂಘಕ್ಕೆ ಚುನಾವಣೆ ನಡೆಯುತ್ತಿದ್ದು, ಈ ವೇಳೆ ಈ ಸುದ್ದಿಯನ್ನು ಪ್ರಕಟಿಸಲು ತೆರಳಿದ ಹೊಸಕೋಟೆ ತಾಲೂಕಿನ ಪತ್ರಕರ್ತರ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ ಕೆಲ ಕಿಡಿಗೇಡಿಗಳು ಕ್ಯಾಮೆರಾ ಹಾಗೂ ಮೊಬೈಲ್ ಫೋನ್ ಕಸಿದುಕೊಂಡು ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಹಲ್ಲೆ ಮಾಡಲು ಯತ್ನಿಸಿದ ಘಟನೆ ನಡೆದಿದೆ.
ನಾವೇ ಕೊಡ್ತೀರಿ. ನಾವೇ ಕೊಡ್ತೀರಿ.
ಹೌದು, ಘಟನೆಯಲ್ಲಿ ಕೆಲವು ಪುಂಡಾರಿಗಳು ಪತ್ರಕರ್ತರಿಗೆ ಪ್ರಾಣ ಬೆದರಿಕೆ ಸಹ ಹಾಕಿದ್ದು, ಪೊಲೀಸರು ಇವೆಲ್ಲವನ್ನೂ ಕಂಡು ಕಾಣದಂತೆ ಸುಮ್ಮನಿದ್ದಿದ್ದು ಆಕ್ರೋಶಕ್ಕೆ ಕಾರಣವಾಗಿದೆ. ಯಾರ ಭಯವೂ ಇಲ್ಲದ ಪುಂಡಾರಿಗಳು ಅತ್ಯಂತ ಹೀನಾಯವಾಗಿ ವರ್ತಿಸಿದ್ದಲ್ಲದೆ ಅವಾಚ್ಯ ಶಬ್ದಗಳಿಂದಲೂ ನಿಂದಿಸುತ್ತಿರೋದು ದೃಶ್ಯಗಳಲ್ಲಿ ಸೆರೆಯಾಗಿದೆ. ಆದಾಗ್ಯೂ ಪಾಪದ ಪೊಲೀಸರು ಕೈಲಾಗದವರಂತೆ ನಿಷ್ಕ್ರಿಯರಾಗಿ ನಿಂತಿರೋದು ನಿಜಕ್ಕೂ ಆಶ್ಚರ್ಯಕ್ಕೆ ಕಾರಣವಾಗಿದೆ. ಇನ್ನು ಹೊಸಕೋಟೆ ತಾಲೂಕಿನಲ್ಲಿ ಪತ್ರಕರ್ತರ ನೈಜವಾಗಿ ಸುದ್ದಿ ಮಾಡಲು ಸ್ವಾತಂತ್ರ್ಯ ಇಲ್ಲದಂತಾಗಿದೆ. ಹೀಗಾಗಿ ಆಕ್ರೋಶಗೊಂಡಿರುವ ಪತ್ರಕರ್ತರು ಘಟನೆಗೆ ಸಂಬಂಧಿಸಿದ ಪುಂಡಾರಿಗಳ ಮೇಲೆ ಸೂಕ್ತ ಕ್ರಮ ಜರುಗಿಸುವವರೆಗೂ ಸುದ್ದಿಗಳನ್ನು ಬಹಿಷ್ಕರಿಸಲು ತೀರ್ಮಾನಿಸಿದ್ದಾರೆ.
ಅಂದರೆ ನಿನ್ನೆ ಏನು ವಿಸ್ನಳ್ಳಿ ಗ್ರಾಮದಲ್ಲಿ ಹಾಲು ಉತ್ಪಾದಕರ ಚುನಾವಣೆ ನಡೀತಾ ಇತ್ತು. ನಮಗೂ ಇಲ್ಲಿ ಚುನಾವಣೆ ನಡೀತಾ ಇದೆ ಅಂತ ನಮ್ಮ ಮಾಧ್ಯಮಕ್ಕೆ ನಮ್ಮ ಗಮನಕ್ಕೆ ಬರ್ತದೆ. ಸೊ ಅಂದರೆ ಲೇಟಾಗಿ ಬರ್ತದೆ, ಹನ್ನೆರಡು ಹನ್ನೆರಡುವರೆ ಒಂದು ಗಂಟೆಗೆ ಯಾರೋ ಹೇಳ್ತಾರೆ ಹಿಂಗೆ ಚುನಾವಣೆ ನಡೀತಾ ಇತ್ತು ಹೋಗ್ಲಿಲ್ವಾ ಅಂತ. ಅಯ್ಯೋ ತಾಳು ಅಂದ್ಬಿಟ್ಟು ನಾವು ಹೋಗ್ತೀವಿ. ಅಲ್ಲಿ ಹೋದಾಗ ಸುರು ಎಂಬತ್ತೊಂದು ಓಟೇನೋ ಇರ್ತದೆ. ಸೊ ಎಲ್ಲ ಓಟ್ ಹಾಕಿರ್ತಾರೆ, ಒಂದು ಏಳೆಂಟು ಜನ ಮಾತ್ರ ಓಟ್ ಹಾಕೋದಿರ್ತದೆ. ಸೊ ಎಲ್ಲ ಹಾಕ್ಬಿಟ್ಟು ಹೋಗಿರ್ತಾರೆ. ಇನ್ನೊಂದು ಏಳೆಂಟು ಜನ ಬರ್ತಾರೆ ಅಂದ್ಬಿಟ್ಟು ನಾವು ಕಾಯ್ತಾ ಇರ್ತೀವಿ ರೋಡಲ್ಲಿ.
ಆಮೇಲೆ ಸರಿ ಬ- ಹೋದಾಗ ನಾವೆಲ್ಲ ಚಿತ್ರೀಕರಣ ಮಾಡ್ತೀರಿ, ಏನೋ ಅಲ್ಲಿ ಏನೇನು ಪೊಲೀಸ್ ಇದ್ದಾರೆ, ಏನೇನು ಜನಗಳಿದ್ದಾರೆ, ಊರು ಎಲ್ಲ ಚಿತ್ರೀಕರಣ ಮಾಡಿ ನಿಂತ್ಕೊಂತೀವಿ. ಸೊ ಆಮೇಲೆ ಲಾಸ್ಟಲ್ಲಿ ಒಂದು ಇಬ್ಬರು ಯಾರೋ ಓಟ್ ಹಾಕಕ್ಕೆ ಬರ್ತಾರೆ. ಆ ಇಬ್ಬರು ಓಟ್ ಹಾಕಕ್ಕೆ ಬಂದಾಗ ಅವ್ರನ್ನ ನಾವು ವಿಡಿಯೋ ಮಾಡ್ಕೊಂತೀವಿ. ಆದರೆ ಅದು ನಾವು ಆ ಪಾರ್ಟಿನೋ ಈ ಪಾರ್ಟಿನೋ ನಮಗೆ ಗೊತ್ತಿಲ್ಲ. ನಮ್ದೇನಿದೆ ಕೆಲಸ, ನಾವು ಸುದ್ದಿ ಮಾಡೋದು, ವಿಡಿಯೋ ಮಾಡ್ಕೊಳ್ಳೋದು. ಸೊ ವಿಡಿಯೋ ಮಾಡ್ತಾ ಇದ್ದಾಗ ಗ್ರಾಮಸ್ಥರು ಬಂದು ಇವ್ರು ಯಾಕೆ ವಿಡಿಯೋ ಮಾಡ್ತಾ ಇದ್ದಾರೆ, ಯಾಕೆ ಅವ್ರು ಬಿಡ್ತಾ ಇದ್ದಾರೆ ಅಂತ ಅಲ್ಲಿ ಪೊಲೀಸರು ಪ್ರಶ್ನೆ ಮಾಡ್ತಾರೆ. ಆಮೇಲೆ ಅವ್ರು ಹೇಳ್ತಾರೆ, ಇಲ್ಲಪ್ಪ ಅವರು ಸುದ್ದಿ ಮಾಧ್ಯಮದವ್ರು ಬಂದಿದ್ದಾರೆ, ವಿಡಿಯೋ ಮಾಡ್ಕೊಂತಾರೆ, ಅದಕ್ಕೆ ಸಂಬಂಧ ಇಲ್ಲ ಹೋಗ್ರಿ ಅಂತ ಕಳಿಸ್ಬಿಡ್ತಾರೆ. ಸರಿ ಬಿಡ್ರಿ ಆಯ್ತು ಅಂತ ಹೊರಟೋಗ್ತಾರೆ. ಆಮೇಲೆ ಸರಿ ನಾವು ಅಂದ್ಬಿಟ್ಟೆಲ್ಲ ವಿಡಿಯೋ ಮಾಡ್ಕೊಂಡು ಕೂತ್ಕೊಂತೀವಿ. ಸೊ ಆಮೇಲೆ ಎರಡು ಗಂಟೆಗೆ ಎರಡೂವರೆಗೆ ಅಲ್ಲಿ ಅನೌನ್ಸ್ಮೆಂಟ್ ಆಗುತ್ತೆ ಅಂತ ಹೇಳ್ತಾರೆ. ಸೊ ನಾವು ದೂರ ಹೋಗಿ ಕೂತ್ಕೊಂಡಿರ್ತೀರಿ. ಆಮೇಲೆ ಪಟಾಕಿ ಎಲ್ಲ ಹೊಡಿತಾರೆ, ಎಲೆಕ್ಷನ್ ಎಲ್ಲ ಮುಗೀತು ಅಂತ ಹೇಳಿದ್ರು. ಆಮೇಲೆ ನಾವು ಮಾಧ್ಯಮದ.
Nine live news, Hosakote.